ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 50,000 ಬಜೆಟಲ್ಲಿ ಒಂದು tata indica ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City, FRT Fort, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ಏನೇನು ಹೇಳಿದ್ರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
Hello sir.
ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
Sir, Indica sir.
Tata Indica V2ನಾ?
ಹೌದು ಸರ್.
ಓಕೆ, ಯಾವ್ದು ಮಾಡಲ್ ಸರ್?
ಸರ್, 5.
2005.
ಹಾಂ ಸರ್.
ಓನರ್ ಎಷ್ಟು ಸರ್?
ಸರ್, ಎರಡು ಓನರು.
ಎಷ್ಟು, ಎರಡಾ?
ಹಾಂ, ಎರಡು.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಐತೆ. ಇದು FC ಇಲ್ಲ ಸರ್.
FC ಎಷ್ಟು ದಿನ ಆಯ್ತು?
ಇನ್ಶೂರೆನ್ಸ್ ಐತೆ.
ಎಷ್ಟು ದಿನ ಆಯ್ತು ಮುಗ್ದೋಗಿ?
ಆಯ್ತು ಸರ್, 2020ಕ್ಕೆ ಐತೆ ಅದು.
20?
20ಕ್ಕೆ ಲಾಸ್ಟು.
2020 ಲಾಸ್ಟ್ ಆಗಿದೆಯಾ?
ಹೌದು ಸರ್.
ಅಲ್ಲಿಂದ ಇಲ್ಲಿವರೆಗೂ ಮಾಡಿಸಿಲ್ಲ?
ಇಲ್ಲ ಸರ್, ಮಾಡಿಸಿಲ್ಲ.
ಓಕೆ, ಇನ್ಸೂರೆನ್ಸು?
ಅದು ಹಂಗೆ ಓಡಿಸ್ತಾ ಇದ್ದೀವಿ. ಇನ್ಶೂರೆನ್ಸ್ ಐತೆ ಸರ್, running ಐತೆ ಇನ್ಶೂರೆನ್ಸು.
Okay ಓಕೆ, ಟೈರ್ಸ್ ಹೆಂಗಿದಾವೆ ಗಾಡೀಲಿ?
ಹಾಂ, 2 ತಿಂಗ್ಳು. ಟೈರ್ ಒಂದು 60% ಐತೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಪಕ್ಕ ಆಗುತ್ತೆ ಸರ್. ಅದು ಇಂಜಿನ್ದು ಸ್ವಲ್ಪ ಒಂದು ಇದು ಬ್ಯಾಕ್ ಕಂಪ್ರೆಸರ್ ಐತೆ ಲೈಟಾಗ.
ಹ್ಞೂ
ಅಷ್ಟೇನಿಲ್ಲ, ಒಂದು ಓಡಿಸ್ಬೋದು.
ಹ್ಞೂ ಹ್ಞೂ
ಹಾಂ, ಟೈರ್ ಎಲ್ಲ ಪರವಾಗಿಲ್ಲ ಸರ್.
ಹ್ಞೂ
ಪವರ್ ಸ್ಟೀರಿಂಗು.
ಹಾಂ.
ಬೇರೆ ಏನು ಪವರ್ ಇದಿಲ್ಲ, ವಿಂಡೋ ಗಿಂಡೋ ಎಲ್ಲ ನಾರ್ಮಲು.
ಹಾಂ.
ಹಾಂ.
ಓಕೆ, AC ಎಲ್ಲ ವರ್ಕಿಂಗ್ ಇದಾವಾ?
AC ಇಲ್ಲ ಸರ್, ಫ್ಯಾನು.
ಹ್ಞೂ.
ಹಾಂ ಸರ್.
ಓಕೆ, ಗಾಡಿ ಇವಾಗ ಸ್ಮೋಕ್ ಒಂದು ಬಿಟ್ಟರೆ ಮತ್ತು FC ಒಂದು ಬಿಟ್ಟರೆ ಇನ್ನೇನಿಲ್ವಾ?
ಇಲ್ಲ ಸರ್, ಬೇರೆ ಏನಿಲ್ಲ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಗಾಡೀಲಿ ಸರ್, ಇದು ಮಾಸ್ತಿ ಇದೆ ಹತ್ರ ಸರ್, ಬೇರಿಕೆ ಅಂತ.
ಇದು ಯಾವುದು, ಬೆಂಗಳೂರು ಎಲ್ಲಿ ಬರುತ್ತೆ ಎಲ್ಲಿದು?
ಇದು ತಮಿಳ್ನಾಡು ಸರ್, ಇದು ಮಾಸ್ತಿ ಇಲ್ಲ ಆಯ್ತಲ್ಲ.
ತಮಿಳ್ನಾಡಾ?
ಇಲ್ಲಿ ಮಾಲೂರಿನ ಹತ್ರ ಬರುತ್ತೆ, karnataka ನೇ ಹತ್ರನೇ, karnataka ಒಂದು 7 ಕಿಲೋಮೀಟ್ರು.
ಹಾಂ.
ಇದು ಮಾಸ್ತಿನ ಹತ್ರ ಬಂದರೆ ಬೇರಿಕೆ ಅಂದರೆ ಲೊಕೇಶನ್ ಬೇಕಂದರೆ ಹಾಕ್ತೀನಿ.
ಹಾಂ. ಹಾಂ ಹಾಂ, ಅಂದರೆ ಯಾರನ್ನ ಕಸ್ಟಮರ್ ಕೇಳಿದ್ರೆ ಅವರಿಗೆ ಡೈರೆಕ್ಟ್ ಲೊಕೇಶನ್ ಕಳಿಸ್ಬಿಡಿ.
ಹಾಂ ಸರ್, ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು 50,000 ಹೇಳ್ತಾ ಇದ್ದೀನಿ ಸರ್.
50,000?
ಹಾಂ, ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಏನು ಕಮ್ಮಿ ಆಗುತ್ತಾ?
ಹಾಂ, ಒಂದು 2-3 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.